ಎಲ್ಲರೂ ಆಶೀರ್ವಾದನೂ ಮಾಡಕತ್ತಾರ, ಸದಾ ಖುಷಿ ಇರುವಂತ. ಮತ್ತೇನು? Thank you, thank you.
ओरे नाती समाजेरो संगम तमाम भळताणी आचो कार्य घडाय।
चिकू, कैसा लग रहा है खाना? अच्छा है? मस्त खाना।
चिकन नहीं खाता है तो?
ಅವ್ರು ಕೇಳ್ತಾರೆ, ಕನ್ನಡ ಬರ್ತದೆ ನೀವು ಅಂತ ಕೇಸಿರ.
यहाँ पर भीड़ को
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾದ, ಏನು ಏನು ಸುದ್ದಿ ಅಂತ ನೋಡಾಮಿ. ನೋಡ್ರಿ, ನಾವು ಹೊರಗೆ ಹೋಗ್ಬೇಕಂತಲ್ಲತ್ತೀವಿ ಸೇವಾಲಾಲ್ ಜಯಂತಿ ಸಲುವಾಗಿ. ನೋಡ್ರಿ, ಅಂಬೇಡ್ಕರ್ ಭವನದಾಗ ಸೇವಾಲಾಲ್ ಜಯಂತಿದಾಗ ಡೆಲ್ಲಿದಾಗ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಳಿ ಹೊಂಟದ ನೋಡ್ರಿ. ಈಗ ನಿಮಗೆ ಕಾಣಕತ್ತದ ಇಲ್ಲೋ ಗೊತ್ತಿಲ್ಲ ನೋಡ್ರಿ. ಈಗ ಚಿಟಿ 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 ಮಳಿ ಹೊಂಟದ ನೋಡ್ರಿ ಫ್ರೆಂಡ್ಸ್. ಈಗ ಚಾ ರೆಡಿ ಆಗ್ಯದ. ಈಗ ಫಸ್ಟ್ ಈಗ ಮೂರು ಜನ ಚಾ ಕುಡಿದು ಆಮೇಲೆ ಫ್ರೆಶ್ ಅಪ್ ಆಗ್ತೀವಿ. ಇಲ್ಲಿ ನೋಡ್ರಿ, ನಾ ಈಗ ಸ್ನಾನ ಅದು ಮಾಡಿ ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಇಲ್ಲಿ ನೋಡಿ, ನಮ್ಮ ಇಬ್ರು ಸಾಬ್ರೀಗ ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ. ಈಗ ನೋಡಿ, ನಮ್ದು ಇಬ್ರು ಸಾಬರೀಗ ಮಸ್ತನತ ರೆಡಿ ಆಗ್ಬಿಟ್ಟಾರ. ಈಗ ನಾ ರೆಡಿ ಆಗ್ಬೇಕು. ಅವ್ರ ಸಲ ಪರೋಟ ಮಾಡ್ಬಿಟ್ಟಿನಿ, ಬದ್ನಿಕಾಯಿ ಪಲ್ಯನೂ ಗರಂ ಮಾಡ್ಬಿಟ್ಟಿನಿ. ಈಗ ಒಂದು ಕೆಲಸ ಮಾಡ್ರಿ, ನಾ ಬಡ ಬಡ ಸೀರೆ ಅದು ಎಲ್ಲ ಹಾಕೋತ ನೀವೇನು ಮಾಡ್ರಿ, ಒಂದು ಸ್ವಲ್ಪ ಪರೋಟ ಬದ್ನಿಕಾಯಿ ಪಲ್ಯ ತಿನ್ರಿ. ಹಾಂ, ಒಂದೊಂದು ಪರೋಟ ತಿನ್ಬಿಡ್ರಿ ಇಬ್ರು. ಹಾಂ, ಟೈಮ್ ಆತದಿಲ್ಲ ಅಂದ್ರೆ ಹೋಗ್ಬೇಕ್ರಿ. ಈಗ ಆಲ್ರೆಡಿ 9:30 ಆಗ್ಯದ್ರಿ. 10ರ ತನಕ ಹೋಗ್ಬೇಕಂದಿದ್ದು ಇನ್ನೂ ತನಕ ಹೋಗೋದಾಗಿಲ್ಲ ನೋಡಿ. ದಿಲ್ಯಾಗ ಇದ್ದೇ ಇಲ್ಲಿ ಹೋಗಲಾಗ್ಯದ. ಅವರೆಲ್ಲ ಕರ್ನಾಟಕನಿಂದ, ನಾಂದೇಡ್ನಿಂತ, ಪೌರಗಡ್ನಿಂತ, ಹುಬ್ಳಿ, ಬೆಳಗಾವ್, ಬಳ್ಳಾರಿ, ಎಲ್ಲೆಲ್ಲಿಂದ, ಮಹಾರಾಷ್ಟ್ರನಿಂದ ಎಲ್ಲರೂ ಬಂದ್ರು. ನಾವಿನ್ನ ಇಲ್ಲಿ ದಿಲ್ಲಿ ಹೋಗೋದಾಗಲಾಗ್ಯದ ನೋಡ್ರಿ. ಇನ್ನ ಸೀರೆ ಉಟ್ಕೊಂಡ್ ಬರ್ಲಕ್ ಹೋಲತ್ತೀನಿ ಈಗ ಸಕ್ಷಮ ಭಾರತಿ. ನಡ್ರಿ, ಬಡ ಬಡ ಹೋಗಿ ಬರಾಮ್ರಿ. वही, वही भाई, इसका चलता रहता है, इसका कैमरा में ही किया है। ನೋಡಿ, ನನ್ಗೀಗ ನೇಹಾ ರೆಡಿ ಮಾಡ್ಬಿಟ್ಟ. तो इत संतोषन ड्यूटी ಈಕಿ ಮಾಡ. आ संतोष ने तो उसका ड्यूटी तूने निभाया बखूबी। Thank you so much. ये पहले संतोष को ही भेजेंगे। देख श्री, ये क्या करती रहती है, तेरी बीबी को हमेशा किस करती रहती है ये। ಸೊ ನೋಡ್ರಿ, ಎಲ್ಲರೂ ಕ್ಲಾಸಿಗೆ ಬಂದ್ರೆ ಸಕ್ಷಮ ಭಾರತಿ, ಬಟ್ ಮ್ಯಾಮ್ ಇಲ್ಲ. ಈಗ ನಾನು ಸೀರೆ ಅದು ಹಾಕೊಂಡ್ಬಿಟ್ಟಿನಿ. ಈಗ ನಡ್ರಿ, ಫಟಾಫಟ್ ಹೋಗ್ಬಿಡಮ್. ಈಗ ಆಲ್ರೆಡಿ ಎಲ್ಲರೂ ಹೋಗ್ಬಿಟ್ಟಾರ ಅಂತ ಈಗ ಅಂಬೇಡ್ಕರ್ ಭವನ, ಇಂಡಿಯಾ ಗೇಟ. ಸೊ ನಡ್ರಿ, ನಾವು ಬಿ ಜಲ್ದಿ ಜಲ್ದಿ ಹೋಗ್ಬಿಡಾಮ. ಈಗ ಹೇಳಿನ್ರಿ, ಬರತನ ಎಲ್ಲ ಬುಕ್ಸ್ ಅದು ಎಲ್ಲ ಹಾಕೊಂಡ್ ಮಾಡ್ಕೊಂಡ್ ಕುಂದ್ರಂತ. ಒಟ್ಟ ಇನ್ನ ಹಾಕೊಂಡ್ ಕುಂತಿಲ್ಲ ನೋಡ್ರಿ. ಈ ತಳಗ ಆಟೋದವ್ರು ತಗೊಂಡ್ ಬಂದಿನಿ. ಜಲ್ದಿ ಹಾಕೊರಿ.
ಸೇವಾಲಾಲ್ ಜಯಂತಿ ಹಬ್ಬದ ಶುಭಾಶಯಗಳು.
ಅರ್ಧ ಕನ್ನಡ ಅರ್ಧ ಲಂಬಾಣಿ ಹೇಳ್ತಾನ್ರಿ ಇವ. ವಾಪಸ್ಸೇ ಟ್ರಾಫಿಕ್ದಾಗ ನಿಂತೇವ್ ನೋಡ್ರಿ ನಾವು ಈಗ. ನೋಡ್ರಿ, ನಾವು ಅಂಬೇಡ್ಕರ್ ಭವನ್ ಬಂದೇವ್ ನೋಡ್ರಿ. ದೆಹಲಿಯ ಅಂಬೇಡ್ಕರ್ ಭವನ್ ಅದ ನೋಡ್ರಿ ಇದು. ಸೊ ಬರ್ರಿ, ಹೋಗಮ್ ನೋಡ್ರಿ. ಅಲ್ಲಿ ಎಲ್ಲ ಈ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗ್ಯದ. ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಫಂಕ್ಷನ್ ಎಲ್ಲ ಮಾಡ್ಲತ್ತಾರ ನೋಡ್ರಿ. ನಡ್ರಿ, ಜಲ್ದಿ ಜಲ್ದಿ ಹೋಗಮ್. ಇದೇ ನೋಡ್ರಿ ಫ್ರೆಂಡ್ಸ್, ಅಂಬೇಡ್ಕರ್ ಭವನ ಇಲ್ಲಿ ಇದು ದೆಹಲಿದು. ನಡ್ರಿ ಹೋಗಮ್ ಬರ್ರಿ.
ನೋಡ್ರಿ, ನಾವ್ ಇಲ್ಲಿ ಫಂಕ್ಷನಿಗೆ ಬಂದೇವೀಗ. ಇಲ್ಲಿ ನೋಡ್ರಿ, ಎಲ್ಲರೂ ಇಳಿಲಿಕತ್ತಾರ. ಸೊ ನೋಡಮ್ರಿ ಮುಂದೆ ಏನೇನ್ ಆಗ್ತದ, ಏನು ಇಲ್ಲ ಸುದ್ದಿ ಅಂತ. ನಾನಾ ಅಲ್ಲಿ ಹೊಂಟಾರ ಇಲ್ದಾರ, ಅಲ್ಲಿ ಎಲ್ಲ ಈಗ ಬ್ಯುಸಿ ಹರ ಎಲ್ಲರೂ. ಹಾ, ಏಕ್ ಮಿನಿಟ್ ತಡ್ರಿ. ನೋಡ್ರಿ, ಎಷ್ಟು ಜನ ಬಂದಾರ ನೋಡ್ರಿ. ಇನ್ನ ಇಲ್ಲಿ ಒಳಗದಾರ್ರಿ ಭಾಳ ಜನ. ಈಗ ಆಲ್ರೆಡಿ ಒಳಗ್ ಬಿ ಹರಾರಿ. ನಡ್ರಿ, ಒಳಗ್ನು ಹೋಗಂಬರ್ರಿ. ಫುಲ್ ಎಕ್ದಮ್ ಬಂಜಾರ ಹವಾ ರೀ ಫುಲ್. ಇದು ನೋಡ್ರಿ ಫ್ರೆಂಡ್ಸ್, ದೆಹಲಿ ಅಂಬೇಡ್ಕರ್ ಭವನ್.
ಮಮ್ಮಿ, ಅಲ್ಲಿ.
ಹಾ, ನಾನಾನು ತೋರ್ಸಮ್. ನಿಂದ್ರ ಪೆಹ್ಲೆ ಎಲ್ಲರೂ ಮಾತಾಡ್ಲಿ, ಎಲ್ಲರೂ ಸ್ವಲ್ಪ ಬ್ಯುಸಿ ಹರ ಈಗ. ಜೈ ಜೈ. मिकू चिक्कू, इधर रुको, अभी रुको.
ನೋಡ್ರಿ ಗಾಯ್ಸ್.
ಹಾ, ಹಾ, ಹಾ. ನೋಡ್ರಿ, ಎಲ್ಲರೂ ಕೂಡ ಆರೇಚಾ, हम भी ಫಂಕ್ಷನ್ ಏನ ಆರೇಚಾ. ಇಲ್ಲಿ ನಮ್ಮ ಅಣ್ಣ, ನಮ್ಮ ಮೊಯ್ನಿದವರೆಲ್ಲ ಕೂನಾಡ್ ಮಾತಾಡಸ್ಲತ್ತಾರ, ಭಾಳ ಖುಷಿ ಆಗ್ತದ ನೋಡ್ರಿ. ಗುಲ್ಬರ್ಗಾದವ್ರು ಗುಲ್ಬರ್ಗಾದವ್ರಿಗೆ ಮಾತಾಡ್ಲಿಲ್ಲ ಅಂದ್ರೆ ಹ್ಯಾಂಗ್ರಿ, ಹೌದಿಲ್ಲ? ನೋಡ್ರಿ, ನಾವು ಫೈನಲಿ ಈಗ ಸೇವಾಲಾಲ್ ಜಯಂತಿ
और एक बार फिर से आप सभी से निवेदन है कि आगे की जो दो रो है उनको प्लीज खाली कर दीजिए। ऑडिटोरियम की जो आगे वाली दो लाइनें हैं, इनमें प्लीज वीवीआईपीज़ के लिए इनको खाली छोड़ दीजिए। तीसरी रो से आप बैठना स्टार्ट कर डालें। वीडियोग्राफी और यहाँ पर बहुत सारी हमारी मीडिया है, वो सब कुछ कवर कर रही है।
श्री सेवा भाया कत जान तोन दे
ये कितना मस्त गा रहे हैं यार।
जान तोन ढूंढू रे, श्री सेवा भाया कत जान तोन देखू रे। हे सेवा भाया रे बोलो रे। हे सेवा भाया, हे सेवा भाया रे बोलो रे।
आपणे गोरेर वेस डगरगी, बोली एकच रेगी छे। गोरेर वेसेती आज अगल बगल का आई जकोण बाई उने।
ಇಲ್ಲಿ ಹೊರಗೆ ನೋಡ್ರಿ, ಇಲ್ಲಿ ಇನ್ನ ಈ ಮೀಡಿಯಾದವ್ರು ಎಲ್ಲರೂ ಬಂದಾರ. ಅಲ್ಲೆಲ್ಲ ಪೂಜಾದು ಎಲ್ಲ ನಡ್ದದ ನೋಡ್ರಿ ಅಲ್ಲಿ. ಇಲ್ಲಿ ನೋಡ್ರಿ, ಈಗ ಎಲ್ಲರೂ ಬಂದಾರ. ಇಲ್ಲೆಲ್ಲ ಪೂಜಾ ನಡ್ದದ ನೋಡ್ರಿ ಈಗ. ಅಲ್ಲಿ, ಅಲ್ಲಿ, ಅಲ್ಲಿ ನಮಸ್ಕಾರ ಮಾಡ್ರಿ, ಅಲ್ಲಿ ಮಾಡ್ರಿ. हम भी चौडापुरेर छा, लेकिन हम यार दिल्ली में छा रे, मत हमार घर यत्तच छ। ई गुलबर्गा तो वतरे, वतेरे छ। सुभाष जाधव वो सामने छ नी, वो काका, हाँ, काका वो लागणो। पण हम यत्त, हमार हस्बैंडेर ड्यूटी यत्त छ, हम यत्त दिल्ली में रेमा छा। नमस्कार ಮಾಡ್ರಿ, ಕಾಲ್ ಮುಟ್ ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ ಇಬ್ರು. ಸ್ವಲ್ಪ ಸ್ವಲ್ಪ.
एक फोटो। ये हमारे इतने बड़े बड़े नेता हैं, भी बैठे यार, हमें तो समझ नहीं आ रहा। ये सामने रख लो।
ಇದು ಅಂಬೇಡ್ಕರ್ ಭವನ್ ಅದ ನೋಡ್ರಿ, ದೆಹಲಿ ಅಂಬೇಡ್ಕರ್ ಭವನ್. ಹೆಂಗದ ರೀ? ಚಂದದ ಅಲ್ರಿ? ಓ ಮಮ್ಮ, ಇವ ನೋಡ್ರಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್. ನೋಡ್ರಿ, ನಮ್ ಚಿಕ್ಕು ಏನೋ ಹೇಳ್ಬೇಕಲ್ಲಗತ್ತಾನ. ಹಾ, ದೆಹಲಿಯ ಮತ್ತು ನಮ್ಮ ಇಂಡಿಯಾದ ಎಲ್ಲಕ್ಕಿಂತ ದೊಡ್ಡದಾದಂಥ ಹೈಯೆಸ್ಟ್ ಅಂಬೇಡ್ಕರ್ ಭವನ್ ಅಂದ್ರೆ ಇದೇ ಅದ ನೋಡ್ರಿ ಫ್ರೆಂಡ್ಸ್. ಎಲ್ಲಕ್ಕಿಂತ ದೊಡ್ಡದು ಇದೇ ಅದ ರೀ. ಹಾ, ಬಾ. ನೋಡ್ರಿ, ನಿಮ್ಮೆಲ್ಲರಿಗೆ ಹ್ಯಾಂಗ ಅನಿಸ್ಲಕತ್ತದ? ಚಂದ ಅನಿಸ್ಲತ್ತದ ಇಲ್ಲ ಹೇಳ್ರಿ ಫಂಕ್ಷನ್. ಸೊ ಭಾಳ ಜನ ಪಜಲ್ದಾಗ ಇದ್ದಾರೆ, ಅಕ್ಕ ನೀವು ಲಂಬಾಣಿ ಇದ್ದೀರಿ, ಏನಿದ್ದೀರಿ, ಏನು ಸುದ್ದಿ ಅಂತ. ಹೌದ್ರಿ, ನಾ ಲಂಬಾಣಿ ಇದ್ದೀನಿ. ನಂದು ಸಂತೋಷ್ ಅವ್ರದ್ದು ಲವ್ ಮ್ಯಾರೇಜ್ ನೋಡ್ರಿ. ಅವ್ರು ತಳವಾರ ಮತ್ತು ನಾವು ಅಂದ್ರೆ ಜಾದವ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಸೊ ಬರ್ರಿ, ಫಂಕ್ಷನ್ ಎಂಜಾಯ್ ಮಾಡಮಂತ ಎಲ್ಲರೂ ಕಲ್ತಿ ಕೇಸಿನ, ಹೌದಿಲ್ಲ?
जय सेवालाल महाराज की।
जीतने के लिए इतना है, लेकिन आज लाइव टीवी में कम से कम 10 करोड़ लोग ये लाइव टीवी देख रहे हैं सर, क्योंकि बंजारा समाज को गिना नहीं जाता था पहले। बंजारा समाज को कोई गिनते थे नहीं सर। बंजारा समाज को सब उनका इस्तेमाल कर लिए, लेकिन कोई इतना मौका नहीं देता था। आज न्यू दिल्ली में भारतीय जनता पार्टी से मैं एमपी पहली बार बनकर कर्नाटका में आज मेरा बापू, मेरा बापू रामराव बापू, जो कोविड 2020 में मैं एमपी बना, उनका बहुत बड़ा सपना था कि दिल्ली में सेवालाल महाराज का झंडा झूले और सारा हिंदुस्तान के तीनों महाराज को लेके बंजारा लोगों को एक होना है, महाराज का संकल्प था। और मोदी जी साहब से भी मीटिंग हुई हमारे महाराज की। इस कार्यक्रम के मंच पर हमारे महाराज बाबू सिंह महाराज के पाद कमल को नमन कर कर, शेखर महाराज के पद को नमन कर कर, सब महाराज के कमल पैरों को नमन कर कर, मैं समय ज्यादा नहीं लेता, क्योंकि बिरला साहब को 2:15 को जाना है और मैडम को भी 2:20 को जाना है। हम तो बात करते रहते हैं, सुनते रहते हैं।
ओम बिरला जी, हमारे महाराष्ट्र के मुख्यमंत्री देवेंद्र जी फडणवीस साहब के जो यहाँ पे हमारी भाभी आई है, अमृता जी फडणवीस मैडम।
मैं थोड़ा सा लिख के लाई थी कुछ, पहले वो पढ़ूंगी। आज मार गोर बंजारा समाजेर भाई बेन याडी बापूर नमन करण मार विचार मांडू छूं। संत सेवालाल बापूर जयंती प मारो देव बापू सेवालाल ई बंजारा भक्ति गीत गायसे व नृत्य करेर मन संधि मळी, ओरे सारू म से गोर बंजारा समाजेर खूब आभार मानू छूं।
बापूर भक्तिमय गान। छाया तू धरतीर माया र, तू मार ध्यान मन मा, तूच मार काया र, तूच गीत, तूच भजन, तूच सूर ताल र, तूच गीत, तूच भजन, तूच सूर ताल र। मारो जीव मारो देव बापू सेवालाल र, सेवालाल र, मारो बापू सेवालाल र, सेवालाल र, मारो बापू सेवालाल र।
महाराज जी करेंगे। कृपया एक बार जोरदार तालियां। सोलापुर से आई है, करीब करीब 1800 किलोमीटर दूरी से प्रेम से लाए हैं हमारे युवराज चौहान एंड टीम। सेवालाल महाराज की, संत रामराव जी बापू की, लक्की शाह बंजारा की, रूप सिंह जी महाराज।
ಎಲ್ರಿಗೂ ಸಮಸ್ತ ನಾಡಿನ ಜನತೆಗೆ Ambika Santosh kutumba ಕಡೆಯಿಂದ ಸೇವಾಲಾಲ್ ಜಯಂತಿಯ ಶುಭಾಶಯಗಳು. ಜೈ ಸೇವಾಲಾಲ್, ಜೈ ಸೇವಾಲಾಲ್. ಇಲ್ಲಿ ಎಲ್ಲರೂ ಖೂನ ಹಿಡಿದು ಹೆಂಗ್ ಮಾತಾಡತ್ತಾರ, ನನಗೆ ಎಷ್ಟು ಖುಷಿ ಆಗ್ಲಕತ್ತ, ಸಿಕ್ಕಾಪಟ್ಟೆ ಖುಷಿ. ಇದಕ್ಕೆ ಅಂತಾರ್ರಿ.
ಅತ್ತಿ ಮಗಳು ನಾನು.
ನಮ್ಮ ಅತ್ತಿ ಮಗಳು. ಇಲ್ಲಿ ನೋಡ್ರಿ, ಎಲ್ಲರೂ ಚೌಡಾಪುರದವ್ರ ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಗ್ಲಕತ್ತದ ನೋಡಿ. ಮಂತ लागली कोनी की ಫಂಕ್ಷನ್, ಪಾರ್ಲಿಮೆಂಟ್ ಸ್ಟೇಡಿಯಂ ನೋಡ್ರಿ, ನಮ್ ಬಂಜಾರ ಹುಡುಗಿಯರ್ ಹೆಂಗಾರ ಏಕ್ದಮ್ ಸಖತ್, ಏಕ್ದಮ್ ಕ್ಯೂನಾಗ ಮಸ್ತ್, ಏಕ್ದಮ್ ಭಾರಿ ಕಾಣಿಸ್ಲತ್ತಾರ ಇಲ್ರಿ. ನೋಡ್ರಿ, ಡ್ರೆಸ್ ಇದೆ ಅದ ನೋಡ್ರಿ ನಮ್ ಬಂಜಾರದವ್ರದ್ದು. ಬಾಳ ಜನ ಕನ್ಫ್ಯೂಸ್ ಆಗ್ಲತ್ತದ, ನಾ ಲಂಬಾಣಿ ಇದ್ದೀನಿ, ಏನಿದ್ದೀನಿ ಅಂತ. ಬಟ್ ನಾ ಲಂಬಾಣಿ, ನಮ್ದು ಲವ್ ಮ್ಯಾರೇಜ್. ಸಂತೋಷ್ ಅವ್ರು ತಳವಾರ್ ಅವರು, ನಾವು ಲಂಬಾಣಿ, ನಾವು ಜಾಧವ್. ನೋಡ್ರಿ, ಯಾರ್ಯಾರು ಸಿಗ್ಲಕತ್ತಾರ, ನಮ್ಮ ಹಳೆಯದವ್ರು ಸಿಗ್ಲಕತ್ತಾರ. ನಾ ಅತ್ತಿ ಆಗಿರ್ರಿ ಫ್ರೆಂಡ್ಸ್, ನಾ ಅತ್ತಿ ಆಗಿರ್ ನೋಡ್ರಿ ನಾ. ಇದು ನಮ್ಮ ಪ್ಲೇಟ್ ಅದ ನೋಡ್ರಿ, ಕರ್ಡ್ ರೈಸ್, ಮತ್ತಂದ್ರ ದಾಲ್ ರೈಸ್, ಪನ್ನೀರ್, ಚಿಕನ್, ಮತ್ತಂದ್ರ ಕೊಸಂಬರಿ, salad, fruit, gulab jamun, full variety variety ಊಟ ಅವ ನೋಡ್ರಿ. ಇಲ್ಲಿ ಎಲ್ಲರಿಗ VIP ಲಾಂಜ್ನಾಗ ಊಟ ಮಾಡಕತ್ತಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣ ಹಾಯ್ ಅಲ್ಲತ್ತಾರ. ನಮ್ಮ ಅಣ್ಣ ಫುಲ್ VIP ಹರ, ಅದಕ್ಕೆ ನಾವು VIP ಲಾಂಜ್ನಾಗ ಊಟ ಮಾಡಕತ್ತೀವಿ ನೋಡ್ರಿ. ಏ, ನೀನು ಇದ್ದೋ ಯಪ್ಪ, ನೀನು ಇದ್ದು. ಎರಡು ಜಾಗದಾಗ ಊಟ ಇಟ್ಟಾರಿ, ಒಂದ್ ತೆಳಗದರಿ, ಒಂದ್ ಮ್ಯಾಗದ. ಇಲ್ಲಿ ನಾವೆಲ್ಲರಿಗೆ ಮ್ಯಾಗ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಾಮಿ. ಅಣ್ಣ, ಹೆಂಗ ಅನ್ಸ್ಲತ್ತದ? ಮಸ್ತ್ ಅನ್ಸ್ಲತ್ತದ? Chicken leg piece. ಬರ್ರಿ ಊಟ ಮಾಡಾಮ್ ಬರ್ರಿ.
गड भादर बंडा पत्तेन सांड 27 पाडार एकच मलाण करते का नाही। ओ मलाणे तो कोपळाती।
ನಮ್ಮ ಇಕ್ಕುನ್ ಫ್ರೆಂಡ್ಸ್ ಸಿಕ್ಕನ್ ನೋಡ್ರಿ. ಹಾ, ಬಿಲ್ಕುಲ್ ಆಡ್ಬೋದು ನೋಡ್ರಿ.
पिछली बार मिले।
हाँ, हाँ, इतना याद है ना? चलो खेल लो. ಈಗ ನೋಡ್ರಿ, ಈಗ ಅರ್ಧ ಜನ ಈಗ ಬೇರೆ ಬೇರೆ ಕಡೆ ಇಂಡಿಯಾ ಗೇಟ್, ಲಾಲ್ ಕಿಲಾ ಎಲ್ಲ ತೋರ್ಸಕ್ ಕಳ್ಸ್ಯಾರ ನೋಡ್ರಿ. हाँ, इधर ही खेलना, उधर इधर मत जाना, ठीक है? हाँ, इधर, इधर ही, इधर ही.
कंटिन्यू क्लैप्स, आपण एनकरेजमेंट करणो। Continue claps.
वाव। वाव, बाई देखता दो प्लीज।
Thank you. शिवणून ये गीत भी कर मेले छे। हनु जो पोस्टर भी लॉन्च करावणु करन केतानी हमा भिक्षु नायक भियाने रिक्वेस्ट।
ಈಗ ನೋಡ್ರಿ, ನಮ್ ಚಿಕ್ಕು ಮಿಕ್ಕು ಇಬ್ರು ಹೊಂಟಾರ. ಚಲೋ, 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 ಜಲ್ದಿ ಚಲೋ. ಓಹೋ, ನಮಸ್ಕಾರ ಮಾಡ್ರಿ ಇಬ್ರು. ಅಲ್ಲೇ ನಿಂದರ್ರಿ, ಅಲ್ಲೇ ನಿಂದರ್ರಿ, ಅಲ್ಲಿ ನಿಂದರ್ರಿ. ಹಿಂಗೆ ಫೋನ್ ಹಿಡಿ, ಇಷ್ಟೇ ವಿಡಿಯೋ ಮಾಡು.
ಹಲೋ.
ಇವ್ರು ನನ್ ಫ್ರೆಂಡ್ ಇಲ್ಲ, ಇವ್ರು ನಮ್ ತಂಗಿ ಆಗ್ತಾರ. ಇವ್ರು ಚೌಡಾಪುರದವ್ರೆ ಹರ. ಪಲ್ಲವಿ ಮಾಸಿ ನೋಡು, ಅವ್ರ ಮನಿ ಬಾಜುನೇ ಇರ್ತಾರ. ನನಗ್ ಖೂನ ಸಿಗಲ್ಲ. ಅಷ್ಟೇ difference ಇದೆ, ಮತ್ತೇನಿಲ್ಲ. ಮತ್ತೆ ಗುಲ್ಬರ್ಗ ಬಂದಾಗ ಆರಾಮ್ ಓಕೆನಾ? ನೋಡ್ರಿ, ನಮ್ ಫ್ಯಾನ್ ಬಿಡ್ರಿ, ಇಲ್ಲ, ನಮ್ ಫ್ಯಾನ್ ಬಿಡ್ರಿ, ನನ್ ಮಕ್ಕಳ ಫ್ಯಾನ್ ಇದ್ದಿರಲ್ಲ, ನಂಗೆ ಅದ ಖುಷಿ ಆಗ್ಲಕತ್ತದ. ಹಾ, ಇಲ್ಲೋ, ಚಿಕ್ಕು ಮಿಕ್ಕು ಅದ ಅವ್ರ ಹೆಸರು, ಚಿಂಕು ಮಿಂಕು ಅಲ್ರೋ. ಯಶ್ ಕುಮಾರ್, ಆಶೀಶ್ ಕುಮಾರ್ ತಳವಾರ್. ಹಾ. ನೋಡ್ರಿ, ನಾವು ಆಟೋದಾಗ ಕುಂತೇವಿ, ಈಗ ಮನಿಗೆ ಹೋಗ್ಲಕತ್ತೀವಿ ನೋಡ್ರಿ. ಸೇವಾಲಾಲ್ ಜಯಂತಿ ಹೆಂಗೈತಿ ಚಿಕ್ಕು ಮಿಕ್ಕು? ಮಸ್ತ? ಎಂಜಾಯ್ ಮಾಡ್ರಿ ಇಬ್ರು ಈ ಸಲ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಯಾರ ನೋಡ್ರಿ. ಈಗ ನಡ್ರಿ, ಜಲ್ದಿ ಜಲ್ದಿ ಈಗ ಮನಿಗೆ ಹೋಗಮ್ರಿ ಫ್ರೆಂಡ್ಸ್. ಈಗ ಫುಲ್ ಸುಸ್ತಾಗ್ಬಿಟ್ಟದ ಈಗ ಎಲ್ಲರಿಗೂ. ಇಲ್ಲಿ ಬಿಸಿ ಬಿಸಿ ಜಿಲೇಬಿ ರೆಡಿ ಆಗ್ಲಕತ್ತಾರ. ಇಲ್ಲಿ ಇವ್ರಿಬ್ರು ನೋಡತ್ತಾರ, ಈಗ ಅವರು ನೋಡಕತ್ತಾರ, ಎಲ್ಲರೂ ನೋಡೋದೇ ನೋಡಕತ್ತಾರ, ಯಾವಾಗ ಕೊಡ್ತಾರ ಅಂತ ಕೇಸಿಂದ್ರ. ಮಳಿ ಒಂದ್ ಹೊಂಟದ.
ನೋಡ್ರಿ ಫ್ರೆಂಡ್ಸ, ನಾವು ಸೇವಾಲಾಲ್ ಜಯಂತಿಗೆ ಹೋಗ್ಕೇಸಿಂದ್ರ ಮನೆಗೆ ಬಂದ್ಬಿಟ್ವಿ ನೋಡ್ರಿ. ಎಂಜಾಯ್ ರೀ ಸಿಕ್ಕಾಪಟ್ಟೆ ಮಾಡ್ದೇವ್ರಿ. ಬಟ್ ಏನೋ ಅಂತಾರ, ಒಂದು ಕಡೆ ನಿಂತ ಸಂತೋಷ ಭಾಳ ನೆನ್ಕೊಂಡ್ರಿ. ಯಾಕಂದ್ರೆ ಯಾವಾಗಲೂ ಅವ್ರು ನಮ್ಮ ಜೊತೆನೇ ಇರ್ತಾರಲ್ರಿ. ಬಟ್ ಈ ಸಲ ಸೇವಾಲಾಲ್ ಜಯಂತಿಗೆ ಅವರು ಅಲ್ಲಾರ, ನಾವು ಇಲ್ಲಿದ್ದೀವಿ ನೋಡ್ರಿ. ಅವ್ರಿಗೆ ಸಂತೋಷ ರೀ, ಎಲ್ಲರೂ ಕೇಳಕತ್ತಿರು. ಅದು ಕೇಳಿ ನನಗೆ ಭಾಳ ಖುಷಿ ಐತ್ರಿ. ಯಾಕಂದ್ರೆ ನೋಡ್ರಿ, ನಮ್ದು ಮೊದಲೇ ಇಂಟರ್ ಕಾಸ್ಟ್ ಮ್ಯಾರೇಜ್ ಅದ. ಆದ್ರೆ ಭೀ ಎಲ್ಲರೂ ಇಷ್ಟು ಪ್ರೀತಿಯಿಂದ ಸಂತೋಷಾಗಿ ಎಲ್ಲರೂ ಒಪ್ಕೊಂಡಾರ, ಎಲ್ಲರೂ ಇಷ್ಟು ಪ್ರೀತಿ ಮಾಡ್ಲತ್ತಾರಲ್ಲ, ಅದು ಇಷ್ಟೇ ಸಾಕ್ರಿ ನನಗೆ, ಮತ್ತೆ ಏನೂ ಬೇಕಾಗಿಲ್ಲ. ಇಷ್ಟೆಲ್ಲರೂ ಎಲ್ಲರೂ ಅಂದ್ರೆ ಇಲ್ಲ ಚಿಕ್ಕು, ಎಷ್ಟು ಫೋಟೋ ತಕ್ಕೊಲತ್ತೀರಿ, ಎಷ್ಟು ವಿಡಿಯೋ ಮಾಡಕತ್ತೀರಲ್ಲ, ಎಷ್ಟು ಚಂದ ಮಾತಾಡತ್ತೀರಲ್ಲ ಎಲ್ಲರೂ ಎಲ್ಲರೂ. ನಾನು ಕೇಳತ್ತಿದ್ದೀರಲ್ಲ, ನಾ ಇವ್ರು ಫಸ್ಟ್ ಮುಂದೆ ಹೋಗ್ಯಾರ, ನಾವೇ ಮಾತಾಡ್ಸಕ್ ಹೋಗೀನಿ. ಅಂದ್ರೆ ಬಿ ಇವ್ರು ಎಷ್ಟು ಜೀವ ಜೀವ ಮಾಡತ್ತೀರಿ, ಇಬ್ರಿಗೆ ಹಿಂಗೆ ಹಿಂಗೆ ಮಾಡೋದೆಲ್ಲ ಎಷ್ಟು ಕ್ಯೂಟ್ ಕ್ಯೂಟ್ ಅದ ಮಕ್ಳನ್ನತ್ತಿರು. ಎಲ್ಲರಿಗೂ thank you, thank you so much ರೀ. ಇದೆಲ್ಲ ಒಂದಾಗಬೇಕಂದ್ರೆ ಕಾರಣ ಏನಂದ್ರೆ ನೋಡ್ರಿ, ಇದೇ ಸೋಷಿಯಲ್ ಮೀಡಿಯಾ, ಇದೇ ವಿಡಿಯೋ, ಹೌದಿಲ್ಲ? ಈ ವಿಡಿಯೋ ನಿಂತೆ ನನಗೆ ಎಲ್ಲರೂ ಎಕ್ಸೆಪ್ಟ್ ಮಾಡ್ಯಾರ. ಯಾಕಂದ್ರೆ ನಾ ಹೆಂಗಿರ್ತೀನಿ, ಏನು ಏನು ಸುದ್ದಿ ಅಂತ ಯಾರಿಗೂ ಮೊದಲು ಗೊತ್ತಿರ್ತಿದ್ದಿಲ್ಲ ರೀ. ಅದಕ್ಕೆ ಎಲ್ಲರೂ ನನಗೆ ಯಾರು ಈಕಿ ಹಿಂಗೆ ಅಂತ ಹಿಂಗೆ ಅಂತ ಅಂತೀರಿ. ಬಟ್ ಈಗ ಇದೇ ವಿಡಿಯೋ, ಇದೇ ಫೋಟೋ ನಿಂತ ನೋಡ್ರಿ, ನನಗೆ ಎಲ್ಲರಿಗೂ ಗೊತ್ತಾಗ್ಯದ ನಾ ಹೆಂಗಿರ್ತೀನಿ, ಏನು ಏನು ಸುದ್ದಿ, ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತಿ ಮಾವ ನನಗೆ ಎಲ್ಲರೂ ಎಷ್ಟು ಪ್ರೀತಿ ಮಾಡ್ತಾರಂತ ಇದೇ ವಿಡಿಯೋ ನಿಂತೆ ಗೊತ್ತಾಗ್ಯದ ನೋಡ್ರಿ. ಸೊ ಸೋಷಿಯಲ್ ಮೀಡಿಯಾಗೂ ಕೂಡ ನಾ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಮೆಲ್ಲರಿಗೆ, ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಅಭಿಮಾನ ನಿಂತೆ ನಾ ಇವತ್ತು ಈ ಲೆವೆಲಿಗೆ ಇದ್ದೀನಿ ರೀ. ಅಂಬಿಕಾ ತವರ್ ಅನ್ನೋದು ಒಂದು ಹೆಸರು ಅದ ಅಂತಂತಾರೆ, ಅದು ನಿಮ್ಮಿಂದ ಸಾಧ್ಯ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ನೋಡ್ರಿ ಫ್ರೆಂಡ್ಸ್.
ಎಸ್.
ನೋಡ್ರಿ, ಈಗ ಬಿಸಿ ಬಿಸಿ ಜಿಲೇಬಿ ತಿಲ್ಲತ್ತಾರ ನಮ್ಮ ಚಿಕ್ಕು ಅಣ್ಣ, ಮಿಕ್ಕು ಅಣ್ಣ ಇಬ್ರು. ತಿನ್ರಿ, ಹೆಂಗದ ಟೇಸ್ಟ್ ಹೇಳ್ರಿ. ಇವರೇ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಾನ, ಇವ ಇನ್ನ ಸ್ಟಾರ್ಟ್ ಮಾಡಿಲ್ಲ ಇವ. ಯಾವಾಗ ಭೀ ಎಲ್ಲದಕ್ಕೆ ಹಿಂದೆ ಇರ್ತಾನ್ರಿ ಇವ, ಒಂದಿನ ಮುಂದೆ ಬರಲ್ರಿ. ದೊಡ್ಡವನ ಹೇಳಕ ಮಾತ್ರ ಇವನೇ ದೊಡ್ಡವನ, ಇವನೇ ಸಣ್ಣವ ಮಾಡ್ದಂಗೆ ಮಾಡ್ತಾನ್ರಿ. ಹೆಂಗದ ಟೇಸ್ಟ್? ಸೂಪರ? ತಿನ್ ತಿನ್ರಿ. ನೋಡ್ರಿ, ಈಗ ಊಟದು ಎಲ್ಲ ಶಿಸ್ತನತ ಮಸ್ತನತ ಪರೋಟ, ಉಪ್ಪಿನಕಾಯಿ, ರೈಸ್ ತಿಂದೇವ್ರಿ, ಜಿಲೇಬಿ ಇತ್ತು. ಫುಲ್ ಹೊಟ್ಟಿ ಪ್ಯಾಕ್ ಆಗ್ಯದ. ಈಗ ಏನ್ರಿ ಸೀದಾ ಮಕ್ಕೋದೆ ನೋಡ್ರಿ. ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆತ ಎಲ್ಲರೂ ಏನು ಮಾಡ್ಬೇಕು ಮಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲೇ ನೀರು ಕುಡಿಯೋ ರಾಜಾನಿ. Like, share, subscribe ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮ್ರಿ. ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ನಾವು ನಿಮ್ಮವರು, ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡಮ್ರಿ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.